ಹಾಯ್ ವೀಕ್ಷಕರೇ, welcome to my YouTube channel. Bigg Boss ಅನ್ನೋದು ಒಂದು ನೂರು ದಿನದ ಆಟ. ಇಲ್ಲಿ ಇರುವಷ್ಟು ಸ್ಪರ್ಧಿಗಳು ಕಪ್ಪು ಗೆಲ್ಲೋದಕ್ಕೆ ಆಡೋದು. ಬಿಗ್ ಬಾಸ್ ಮನೆಯಲ್ಲಿ ಹುಟ್ಟುವ ಸ್ನೇಹನೇ ಆಗಲಿ, ಪ್ರೀತಿನೇ ಆಗಲಿ, ಜೊತೆಗೆ ಅಣ್ಣ ತಂಗಿ ಸಂಬಂಧವೇ ಆಗಲಿ, ಇವೆಲ್ಲ ಬಿಗ್ ಬಾಸ್ ಮುಗಿಯೋವರೆಗೂ ಮಾತ್ರ. ಆಮೇಲೆ ಎಲ್ಲವೂ ಬೇರೆ ಬೇರೆ. ಅಂದ್ರೆ ಸಂಬಂಧ ಉಳಿಯೋದಿರಲಿ, ಒಬ್ಬರಿಗೊಬ್ಬರು ಮೀಟ್ ಆಗೋದೇ ಕಡಿಮೆ ಆಗುತ್ತಾ ಹೋಗುತ್ತೆ. ಎಲ್ಲರೂ ಅವರವರ ಜೀವನದಲ್ಲಿ ಬ್ಯುಸಿಯಾಗಿ ಹೋಗ್ತಾರೆ. ಕಳೆದ ಸೀಸನ್ ನೋಡಿದ್ರೆ ಎಲ್ಲೋ ಮೂರು ನಾಲ್ಕು ಮಂದಿ ತುಂಬಾ ಕ್ಲೋಸ್ ಆಗಿದ್ದಾರೆ. ಅವರೆಲ್ಲ ಮುಖಕ್ಕೆ ಮುಖ ಕೊಟ್ಟು ಮಾತನಾಡೋದು ಕಡಿಮೆ. ಈಗ ಕಳೆದ ಸೀಸನ್ ನೋಡಿದ್ರೆ ತ್ರಿವಿಕ್ರಮ್ ಮತ್ತು ಭವ್ಯ ಅವರು ಲವ್ ಮಾಡ್ತಾ ಇದ್ದಾರೆ ಅಂತ ಹೊರಗಡೆ ಸುದ್ದಿಯಾಗಿತ್ತು. ಆದ್ರೆ ಈಗ ನೋಡಿದ್ರೆ ಇವರಿಬ್ಬರ ನಡುವೆ ಫ್ರೆಂಡ್ಶಿಪ್ ಆದ್ರೂ ಇದೆ ಇಲ್ಲೋ ಅನ್ನೋ ಅನುಮಾನ ಮೂಡಿದೆ. ಬಿಗ್ ಬಾಸ್ ಅನ್ನೋದು ನೂರು ದಿನಗಳ ಆಟ ಮಾತ್ರ. ಅದಕ್ಕೆ ಸುದೀಪ್ ಅವರು ಪ್ರತಿ ಸೀಸನ್ ನಲ್ಲಿ ಹೇಳೋದು ಒಂದೇ ಮಾತು, ಈ ಶೋ ಸಂಬಂಧ ಬೆಳೆಸಿಕೊಳ್ಳೋ ಮನೆಯಲ್ಲ, ಇಲ್ಲಿರೋ ಪ್ರತಿಯೊಬ್ಬರು ಗೆಲ್ಲಬೇಕು ಅಂತ ಬಂದಿರುವವರು. ಫ್ರೆಂಡ್ಶಿಪ್, ಅಣ್ಣ ತಂಗಿ, ಲವ್ ಅನ್ನೋದು ಸೈಡ್ಗಿಟ್ಟು ಆಟ ಆಡಿ. ಬಿಗ್ ಬಾಸ್ ಮನೆಯಲ್ಲಿ ಸಂಬಂಧಗಳು ನಡೆಯೋದಿಲ್ಲ. ಆದರೆ ಸುದೀಪ್ ಅವರು ಹೇಳೋ ಮಾತನ್ನು ಯಾರೂ ಕೇಳಲ್ಲ ಬಿಡಿ. ಇದನ್ನು ಯಾಕೆ ಈಗ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಬಿಗ್ ಬಾಸ್ ಮುಗಿದು ಒಂದು ವಾರ ಆಯ್ತು. ಇದೇ ಟೈಮಲ್ಲಿ ಕಾವ್ಯ ಮತ್ತು ಗಿಲ್ಲಿ ಅವರ ಬಗ್ಗೆ ಕೆಲವು ಮಾತುಗಳು ಹರಿದಾಡುತ್ತಾ ಇದೆ. ಇವರಿಬ್ಬರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಕಾವ್ಯ ಮತ್ತು ಗಿಲ್ಲಿ ಲವ್ ಮಾಡ್ತಾ ಇದ್ದಾರೆ. ಅಭಿಮಾನಿಗಳು ಇವರಿಬ್ಬರ ಮದುವೆ ನಾವೇ ಮುಂದೆ ನಿಂತು ಮಾಡ್ತೀವಿ ಅಂತ ಸುದ್ದಿ ಹರಿದಾಡ್ತಾ ಇದೆ. ಮಗನ ಪ್ರೀತಿ ಬಗ್ಗೆ ಗಿಲ್ಲಿ ಅವರ ತಂದೆ ಬಳಿ ಕೇಳಿದಾಗ ಅವರ ತಂದೆ ಅವನು ಯಾವ ಹುಡುಗಿಯನ್ನು ಕರ್ಕೊಂಡು ಬಂದು ತೋರಿಸಿದ್ರು ನಾವು ಅವರ ಜೊತೆ ಮದುವೆ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಏನೇನೋ ಸುದ್ದಿಗಳು ಹರಿದಾಡೋಕೆ ಶುರುವಾಗಿದೆ. ಕಾವ್ಯ ಮತ್ತು ಗಿಲ್ಲಿ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಇದೆಲ್ಲದರ ಬಗ್ಗೆ ಹೇಳ್ತೀವಿ ಈ ವಿಡಿಯೋದಲ್ಲಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ.
ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಜನ ಮೆಚ್ಚಿರುವ ಜೋಡಿ ಅಂದ್ರೆ ಕಾವ್ಯ ಮತ್ತು ಗಿಲ್ಲಿ. ಈ ಸೀಸನ್ ನಲ್ಲಿ ತುಂಬಾ ಹೈಲೈಟ್ ಆಗಿರೋದು ಇವರಿಬ್ಬರು ಅಂತ ಹೇಳ್ಬೋದು.
ಗಿಲ್ಲಿ ಮತ್ತು ಕಾವ್ಯ ಜೋಡಿಗೆ ಇಡೀ ಕರ್ನಾಟಕ ಜನರೇ ಫಿದಾ ಆಗಿ ಹೋಗಿದ್ರು. ಇವರಿಬ್ಬರ ಮಧ್ಯೆ ಪ್ರೀತಿ ಇತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಜನರು ಮಾತ್ರ ಗಿಲ್ಲಿ ಮತ್ತು ಕಾವ್ಯ ಅವರನ್ನ ಲವರ್ ತರ ನೋಡೋದಕ್ಕೆ ಶುರು ಮಾಡಿದ್ರು. ಕಾವ್ಯ ಮತ್ತು ಗಿಲ್ಲಿಯನ್ನ ನೋಡಿದ್ರೆ ಮೇಡ್ ಫಾರ್ ಈಚ್ ಅದರ್ ಜೋಡಿ ಅಂತ ಅಭಿಮಾನಿಗಳು ಪೇಜ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಎರಡು ಮೂರು ದಿನ ಹಿಂದೆ ಗಿಲ್ಲಿ ಫ್ಯಾನ್ಸ್ ಮತ್ತು ಕಾವ್ಯ ಫ್ಯಾನ್ಸ್ ಸೇರಿ ಬೇಲೂರಿನ ನಾಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದಾರೆ. ತುಂಬಾ ಪವರ್ಫುಲ್ ದೇಗುಲ ಅಂತ. ಈ ದೇಗುಲದಲ್ಲಿ ಇವರಿಬ್ಬರಿಗೆ ಬೇಗ ಮದುವೆ ಭಾಗ್ಯ ಕೂಡಿ ಬರಲಿ ಅಂತ ಪ್ರಾರ್ಥಿಸಿದ್ದಾರೆ. ಇದರ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಗಿಲ್ಲಿಯನ್ನ ಮದುವೆ ಆಗೋ ದೃಷ್ಟಿಯಲ್ಲಿ ನೋಡಿಲ್ಲ. ಫ್ರೆಂಡ್ಸ್ ಆಗಿ ನಾವಿಬ್ಬರು ಖುಷಿಯಾಗಿ ಇದ್ದೀವಿ ಅಷ್ಟೇ. ನಾನು ಮಾನಸಿಕವಾಗಿ ಮದುವೆಗೆಲ್ಲ ಸಿದ್ಧಳಿಲ್ಲ. ಹೀಗಾಗಿ ನಮ್ಮಿಬ್ಬರ ಸ್ನೇಹ ಶುದ್ಧ ಸ್ನೇಹ ಅದೇ ತರ. ಈ ವಿಚಾರಕ್ಕೆ ಅಷ್ಟು ಕ್ರೇಜ್ ಬೇಡ, ಇಷ್ಟು ಹುಚ್ಚುತನ ಬೇಡ ಅನ್ಸುತ್ತೆ ಅಂದಿದ್ದಾರೆ ಕಾವ್ಯ ಅವರು. ಇನ್ನು ಗಿಲ್ಲಿ ಅವರು ಕೂಡ ಇದೇ ರೀತಿ ಹೇಳಿದ್ದಾರೆ. ಕಾವ್ಯ ಅವರ ಮನೆಯವರು ಕೊಟ್ಟ ಬ್ರೇಸ್ಲೆಟ್ ಅನ್ನ ತೆಗೆಯಲ್ಲ, ಹಾಗಂತ ಕಾವ್ಯ ಅವರನ್ನ ಮದ್ವೆ ಆಗಲ್ಲ.
ಆಕೆ ಒಳ್ಳೆ ಸ್ನೇಹಿತೆ ಅಷ್ಟೇ, ಸ್ನೇಹಿತರಾಗಿ ಇರ್ತೀವಿ ಅಂತ ಗಿಲ್ಲಿ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಇವರಿಬ್ಬರ ಮಧ್ಯೆ ಇರೋದು ಫ್ರೆಂಡ್ಶಿಪ್ ಹೊರತು ಪ್ರೀತಿ ಅಲ್ಲ ಅನ್ನೋದನ್ನ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಇವರಿಬ್ಬರ ಸ್ನೇಹದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. ಧನ್ಯವಾದಗಳು.